ಬಂದುಲೆ ಇನಿತ್ತೆ ಗೆಡು ನೂದನೇ ವರ್ಷಗೂ ಪಚ್ಚೆ ದೀಪನ ಕೋಟಿ ಚೆನ್ನೆಯರ್ನ ಕಾರ್ಣಿಕ ಮೆರೆಯಿನ ಕಕ್ಕುಂಜಿ ಗರುಡಿದಂಚಿಗೆ ದಿಟ್ಟಿದೀದು ಕಾರ್ಣಿಕೋಗು ಕೆಬಿಯಾಕ ಬಲೆ ಬಂದುಲೆ. 100 ವರ್ಷ ಪಿರಕಡೆ ಕಕ್ಕುಂಜೆಗ ಗರುಡಿ ಪಣದಂದಾಂಡ ಅವು ಪಕ್ಕಿ ಬೆಟ್ಟು ಗರೋಡಿ ಆದಿತ್ತಂಡೆ. ಊರಕ್ಕಲು ಹಿರಿಯಕ್ಕಲು ಪಕ್ಕಿ ಬೆಟ್ಟಿಗೆ ಪೋದು ಬೈದಿರ್ಲೆಗ್ ಅಡ್ಡ ಬೂರುದು ಬರ್ಪಿ ಕಾಲ ಕಾಲೈ ತಸ್ಮೈ ನಮಃ ಪನ್ಪಿ ಪಾತ್ರದಂಚ ಬೈದಿರ್ಲೆನ ಚಿತ್ತನೋ ದಹನೆ ಗೊತ್ತುಚ್ಚಿ ನಮ್ಮ ಹಿರಿಯಕ್ಕಲ್ನ ಮನಟ್ಟೆ ಒಂಜಿ ಕೊಡುಪಿ ಬಿತ್ತಂಡೆ. ಅವೇ ಕಕ್ಕುಂಜಿಗು ಒಂಜಿ ಗರುಡಿ ಆವಡುಂದು ಐಕಾದು ಒಂಜಿ ಸಂಗತಿಯೇ ನಡತು ಪೋಂಡು. ಆ ಸಂಗತಿನ ಒಕ್ಕುದ್ದು ಬೊಡ್ಚಿ ಅವು ಬುಡ್ಕ ಅವು ಬೈದೆರ್ಲೆ ನಡಪಾಯಿನಿ ಪಂಡದು ನಮ ಎನ್ನೊಂಗ. ಬಂದುಲೆ ಪಚ್ಚೆ ಪಸಿರೆ ಬೈಲ ಕಂಡ ಸುದೆ ತೋಡು ತಡಮೆ ಗುಡ್ಡೆ ಜಿಡ್ಡೆ ಪಟ್ಪು ಲಚ್ಚಿದ ಇಂಚ ದಿಂಜಿ ಸಿರಿ ಸಂಪತ್ತು ಎರ್ಕಿ ಕೃಷಿ ಬದುಕದ ಪೊರ್ಲ ಊರು ಕಕ್ಕುಂಜೆಡೆ. ಬೈಲ ಪೊಡೆಟ್ಟೆ ಬೊಟ್ಟು ಚಾಗೆಡೆ ಉತುದು ಆನಿ ಹಿರಿಯಕ್ಲು ಕಕ್ಕುಂಜೆಡು ಓಲು ಗರುಡಿ ಮಲ್ಪುಗ ಪಂದು ಮನಟ್ಟೆ ಚಿಂತೆ ಮಲ್ಪನಗ ಒಂಜಿ ಮರತ್ತ ಗೆಲ್ಲಲು ಪೊಲಿದು ಬೊಟ್ಟು ಜಾಗೆಗು ಬೂರುಂಡಿಗೆ. ಒಂದು ಬೈದಿರ್ಲೇ ತೋಜೈನ ಚಿತ್ತಿನ ಮೈಮೆದ ಜಾಗೆ ಪಂಡದು ಅವಳು ಉಂಡಾಂಡು ಬೆಮ್ಮೆರೆ ಸುಗಿಪು ಬೈದಿರ್ಲೆನ ಪೂಪೂಜೆ ಗರುಡಿ ಉಂಡಾಂಡು. ಬಂದುಲೆ ಕಾರ್ಣಿಕ ಎರ್ಕಿ ಜಾಗೆ ಬಂಗಾ ಪಂದು ಕೊಡಿದುಕ್ಕ ಗೆತ್ತಂಡ ಉಸರು ತತ್ತಂಡ ಕಂಚಿಲ್ದ ಪರಕೆ ಪಣ್ಣದಂದಾಂಡ ಕೈ ಕಂಜಿಲೆಗ್ ಕೋರಕೋಟ್ಲೆ ಬತ್ತಂಡ ಪೂಪೂಜೆನ ಕೊರುಂಡ ಪಂಡಿ ಪಾತೆರ ದೀ ಅರಿಕೆ ದೊಂಡೆಡ ಒಡ್ದ ಪಲಿತ್ತು ಕೊರಿನ ಚಿತ್ತಿನ ಕಾರ್ಣಿಕ ಕ್ಷೇತ್ರ ಅವು ಕಕ್ಕುಂಜದ ಕರೋಡಿ. ಮೂಲುಂಡು ಜೋಡು ರುದ್ರಾಕ್ಷಿ ಮರ ಭಕ್ತಿರ ಕನತಿನ ರಡ್ಡು ಗಿಡ ಅವೇನು ಬೈದಿರ್ಲೆನ ಗುಡಿತ ದತ್ತ ಮರ್ಗಿಲ್ಡ ನಡುಂಡು ಮಲ್ಲಾಂಡು ಕಾಯಿ ಆಪ್ಲಕ ತೋಚಿ ದಾನೆ ಒಂದು ಈ ಮಣ್ಣಿಗೆ ಪನಿನ ಗಿಡ ಅತ್ತಾ ದಾನೆ ಪಂದು ಅವೇನು ಕಡ್ಪುಗ ಪಂದು ಚಿಂತನೆ ಮಲ್ತದು ಜನಲೆತ್ತು ಕಡ್ಪೆರೆಗ್ ಆನಗ ಜೋಡು ಮಂಗೆರ್ಲ ಬತ್ತದು ಒಂಜಿ ಗೆಲ್ಲು ಪೊಲಿತದು ಗರುಡಿದ ಅಂಗಣಗು ಪಡಂಡಿಗೆ. ಅಲೆ ತುಲೆ ಮೂಲು ಕಾರ್ಣಿಕನಿಗೆ ತಂಡು ಆ ಗೆಲ್ಲುಡುಂಡಾಂಡು ರುದ್ರಾಕ್ಷಿಕಾಯಿ. ರುದ್ರಾಕ್ಷಿಕಾಯಿ ಉಂಡು ಪಣ್ಪುನ ಚಿತ್ತಿನ ಬೈದಿರ್ಲು ತೋಜಾಯಿನ ಚಿತ್ತಿನ ಸತ್ಯ ಸಾದಿ. ಇನಿಕ್ಲ ಆ ಮರ ಅವಲೇ ಜಾಗೆಡುಂಡು. ಕೋಟೇಶ್ವರ ಬೊಕ್ಕ ಚೆನ್ನೇಶ್ವರ ಪನ್ಪಿ ಪುರಾಪುಡು ಆತೆ ಆತೆ ಇಂಚಪ್ಪ ಸಮಗ್ರ ಜೀರ್ಣೋದ್ಧಾರಗ ಜಪ್ಪನಗ ಮರ ಬೋಡಾಂಡ ಐಕ್ ಬೋಡಾಯಿನ ಮರ ತಿಕ್ಕುಂಡಲ ಅವಿನ ಗೆತೊನ್ನನಿಗೆ ಅವಿನ ಗಳಸರಿಗೆ ಅಡೆತಡೆ ಉಂಡಾಂಡು. ಬೈದಿರ್ಲನ ಕಾರ್ಣಿಕ ನೆಗೆತುಂಡ ತೂಲೆ ಮರಗಳ ಸೆರಗ ತಿಕ್ಕಂಡೆ ಒಂಜಿ ಮರತ್ತ ರಡ್ಡು ಗೆಲ್ಲಡು ಬೈದಿರ್ಲನ ಪಾಪ ಉಂಡಾಂಡು ಸಂಪೂರ್ಣ ಗರುಡಿ ನಿರ್ಮಾಣ ಆಂಡು. ಒಂದು ಬೈದಿರ್ಲ ಕಾರ್ಣಿಕಗೂ ಒಂಜಿ ನಿದರ್ಶನ.
ತರೆದೆರ್ತು ಬತ್ತುಂಡ ತರೆ ಕಡಪ್ಪ ನಡತುಂಡ ಸುರಿಯದ ಮೊನೆಟ್ಟು ಸಾದಿ ತೋಜೈನ ಕ್ಷೇತ್ರ. ತರೆ ಕಂತ ಪಾಡ್ದು ಬೈದೆರ್ಲೇ ಬಂದು ಕೊಡಿ ನಾಲೈಡು ಸುಗಿತುಂಡ ತರೆದೆರ್ತು ನಡಪೈನ ಕಾರ್ಣಿಕದ ಜಾಗೆ. 100ನೇ ವರ್ಷದ ಸಂಭ್ರಮಡಿಪ್ಪುನ ಚಿತ್ತಿನ ಕಕ್ಕುಂಜದ ಗರುಡಿ ಗರುಡಿಡ ನೆಲೆ ಊರಿನ ಸರ್ವ ಶಕ್ತಿಲೇನ ಆಶೀರ್ವಾದ ಮಾತೆರೆಗ್ಲ ಗೆಂಡದ ಬರ್ಸೊಗು ಅಲವುದ ಕೊಡೆಯಾವಡು ಸೊಲ್ಮೆಲೆ.
ಸತ್ಯುದ ತುಡರ್ಗೆ ತುಳುನಾಡೆ ಬೊಲ್ಪಾತು ನಿತ್ಯದ ಪೂಜೆಗೆ ಜನಮಾನಿ ಸಾಲುಂತುಳು ಭಕ್ತಿದ ಭಾವೋಗು ದೈವೊಳೆನ ನುಡಿಯಾತುಡು ಸತ್ಯದ ತುಡರ್ಗೆ ತುಳುನಾಡೆ ಬೊಲ್ಪಾತು ನಿತ್ಯದ ಪೂಜೆಗೆ ಜನಮಾನಿ ಸಾಲುಂತುಳು.